ನಿನಗೆ ಫೀಲ್ ಆಗ್ತಿರೋದು ಸರಿಯಾಗೇ ಇದೆ. ಅತ್ಗೆ ಪರಿಸ್ಥಿತಿ ತುಂಬ ಕೆಟ್ಟಿದೆ. ನೀನು ಮನೆ ಬಿಡ್ತಿದ್ದಾಗೆ ಮೂರ್ಛೆ ಹೋಗ್ಬಿಟ್ರು. ನೀನು ಇಲ್ಲಿ ಒಳಗೊಳಗೆ ಒದ್ದಾಡ್ತಿದ್ಯಾ ಅಂತ ಗೊತ್ತು ನನಗೆ. ವ್ಯತ್ಯಾಸ ಏನಪ್ಪ ಅಂದರೆ, ಮುಂಚೆ ನೀನು ಪುಟ್ಟಿಗೋಸ್ಕರ ಗೋಳಾಡ್ತಿದ್ದೆ, ಆದರೆ ಈಗ ಅತ್ಗೆ ವಿಷಯದಲ್ಲೂ ಒದ್ದಾಡ್ತಿದ್ಯಾ. ಈಗ ಹೇಳು, ಮನೆ ಬಿಟ್ಟು ಬಂದು ಏನು ಸಿಕ್ತು ನಿನಗೆ? ಜನ ಚಿಂತೆಯಿಂದ ಮನೆ ಬಿಡ್ತಾರೆ, ನೀನು ಮನೆ ಬಿಟ್ಟು ಚಿಂತಿಸ್ತಿದ್ಯಾ? ಚಿಂತೆ ಹೆಚ್ಚು ಮಾಡೋ ಕೋಪದಿಂದ ಏನು ಪ್ರಯೋಜನ? ನೋವು ಹೆಚ್ಚಾಗುತ್ತೆ. ಅಲ್ಲಿ ಅತ್ತಿಗೆ ಅಳ್ತಾ ಕೂತಿದ್ದಾರೆ, ಇಲ್ಲಿ ನೀನು ಈ ಸ್ಥಿತಿಲಿದೆಯಾ? ದುಃಖ ಇದ್ರೆ ಅದನ್ನ ಇನ್ನೊಬ್ಬರ ಜೊತೆ ನಾವು ಹಂಚ್ಕೋಬೇಕು, ಬೇರೆ ಬೇರೆಯಾಗಿ ಅದನ್ನ ಇನ್ನೂ ಹೆಚ್ಚಿಸಬಾರ್ದು.